ಆಧ್ಯಾತ್ಮಿಕತೆ ಮನುಷ್ಯನಿಗೆ ಅವಶ್ಯಕವೇ? ಜಗತ್ತಿನ ನಿರಂತರ ಸಂಪರ್ಕದಲ್ಲಿ ಬರುವ ಮನುಷ್ಯ ಜಗತ್ತಿನ ಅನೇಕ ವಿಚಾರಗಳಿಂದ ವಿಚಲಿತನಾಗುತ್ತಾನೆ. ಏಕೆಂದರೆ ಮನುಷ್ಯ ಪ್ರತಿ ವಿಚಾರಗಳೊಂದಿಗೆ ಸಂಘರ್ಷಕ್ಕಿಳಿಯುತ್ತಾನೆ, ವಿಚಾರಗಳೊಂದಿಗೆ ಹೋಲಿಕೆ ಮಾಡುತ್ತಾನೆ, ವಿಚಾರಗಳ ಹಿಂದೆ ಓಡುತ್ತಾನೆ. ಅಂದರೆ ಬಾಹ್ಯ ಜಗತ್ತಿನ ವಾಸ್ತವತೆಯನ್ನು ಅರಿಯಲಾರದೆ ತನ್ನ ಆಲೋಚನೆಗಳ ಜೊತೆಗೆ ತಾನೇ ಸಂಘರ್ಷಕ್ಕಿಳಿಯುತ್ತಾನೆ. ಪರಿಣಾಮವಾಗಿ ಅಸಂತುಷ್ಟತೆ, ಚಂಚಲತೆ ಮತ್ತು ದುಃಖಗಳು ಮನುಷ್ಯನಲ್ಲಿ ಮನೆ ಮಾಡಿರುತ್ತವೆ. ಆಧ್ಯಾತ್ಮಿಕತೆಯು ಮನುಷ್ಯನಿಗೆ ಬಹಳ ಮುಖ್ಯ. ಏಕೆಂದರೆ ಆಧ್ಯಾತ್ಮಿಕತೆಯು ಮನುಷ್ಯ ತನ್ನ ಮನಸ್ಸನ್ನು, ತನ್ನ ಬುದ್ಧಿಯನ್ನು ತನ್ನದೇ ಹತೋಟಿಯಲ್ಲಿಟ್ಟುಕೊಳ್ಳಲು ಸಹಾಯ ಮಾಡುವ ಕಾರಣ ಮನುಷ್ಯನ ವಿಚಾರಗಳಲ್ಲಿ ಸ್ಪಷ್ಟತೆಯನ್ನು ನೀಡುವ ಕಾರಣ ವಾಸ್ತವತೆಯನ್ನು ಒಪ್ಪಿಕೊಳ್ಳುವಲ್ಲಿ ಮನುಷ್ಯನಿಗೆ ಸಹಾಯ ಮಾಡುತ್ತವೆ. ಮನುಷ್ಯ ಆಂತರಿಕವಾಗಿ ಅಂದರೆ ತನ್ನ ಮನಸ್ಸಿನಲ್ಲಿ ತಾನೇ ಸಕಾರಾತ್ಮಕವಾಗಿ ಯೋಚಿಸುತ್ತಾನೆ, ಮಾತನಾಡಿಕೊಳ್ಳುತ್ತಾನೆ. ಈ ಕಾರಣ ತನ್ನ ಜೀವನದ ಚೌಕಟ್ಟನ್ನು ಅರಿಯುತ್ತಾನೆ, ತನ್ನದೇ ಇತಿಮಿತಿಯಲ್ಲಿ ಖುಷಿಯಿಂದ ಜೀವಿಸುತ್ತಾನೆ. ಆದ್ದರಿಂದ ಸ್ನೇಹಿತರೆ, ಮನುಷ್ಯನಿಗೆ ಆಧ್ಯಾತ್ಮಿಕತೆಯು ಬಹಳ ಮುಖ್ಯ.